ಕುಮಟಾ ತಾಲೂಕಿನ ಊರ್ಕೇರಿಯ ರಾಮನಾಥ ಪ್ರೌಢಶಾಲೆಯ ಆವರಣದಲ್ಲಿ 100 ಗಿಡಗಳನ್ನು ನೆಡುವ ಮೂಲಕ ಕರವೇ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷ ರಾಜು ಮಾಸ್ತಿಹಳ್ಳ ಅವರ ಜನ್ಮ ದಿನಾಚರಣೆಯನ್ನು ಅವರ ಗೆಳೆಯರ ಬಳಗವು ಅರ್ಥಪೂರ್ಣವಾಗಿ ಆಚರಿಸಿತು.
ಕನ್ನಡ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷರಾದ ರಾಜು ಮಾಸ್ತಿಹಳ್ಳ ಅವರ ಜನ್ಮ ದಿನಾಚರಣೆಯ ನಿಮಿತ್ತವಾಗಿ ಅರಣ್ಯ ಇಲಾಖೆ ಕುಮಟಾ, ರಾಮನಾಥ ಪ್ರೌಢಶಾಲೆ ಊರುಕೇರಿ, ಕುಮಟಾ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಸಂಯುಕ್ತ ಆಶ್ರಯದಲ್ಲಿ ತಾಲೂಕಿನ ಊರುಕೇರಿಯ ರಾಮನಾಥ ಪ್ರೌಢಶಾಲೆಯ ಆವರಣದಲ್ಲಿ 100 ಗಿಡಗಳನ್ನು ನೆಡುವ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯರು ಗಿಡವನ್ನು ನೆಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ಪಂಚಾಯತ್ ನಿಕಟಪೂರ್ವ ಸದಸ್ಯ ಮತ್ತು ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಶಿವಾನಂದ ಹೆಗಡೆ ಕಡ್ತೋಕ ಅವರು, ರಾಜು ಮಾಸ್ತಿಹಳ್ಳ ಅವರು ಜನ್ಮದಿನದಂದು ಉತ್ತಮವಾದ ಕಾರ್ಯವನ್ನು ಆಯೋಜಿಸಿದ್ದಾರೆ. ವನಮಹೋತ್ಸವ ಕಾರ್ಯಕ್ರಮವು ಎಲ್ಲರಿಗೂ ಪ್ರೇರಣೆಯಾಗಬೇಕು, ಪರಿಸರ ರಕ್ಷಣೆಯಾಗಬೇಕಿದೆ. ದೇಶದಲ್ಲಿ ಅರಣ್ಯ ಪ್ರದೇಶ ಬಹಳ ಕುಸಿತವನ್ನು ಕಾಣುತ್ತಿದೆ. ಅನೇಕ ದೇಶಗಳಿಗೆ ಹೋಲಿಕೆ ಮಾಡಿದರೆ ಅರಣ್ಯ ಪ್ರದೇಶದಲ್ಲಿ ಕುಸಿತ ಕಾಣುತ್ತಿರುವ ದೇಶಗಳಲ್ಲಿ ಭಾರತವು ಕೂಡ ಒಂದು. ಜಪಾನ್ ದೇಶವು ಅಭಿವೃದ್ಧಿಯಲ್ಲಿ ಮುಂದುವರೆದರೂ ಕೂಡ ಅರಣ್ಯ ರಕ್ಷಣೆಯಲ್ಲಿ ಉತ್ತಮವಾದ ಸ್ಥಾನವನ್ನು ಪಡೆದಿದೆ. ದೇಶವು ಅಭಿವೃದ್ಧಿಯ ಜೊತೆಗೆ ಅರಣ್ಯ ಪ್ರದೇಶವನ್ನು ಉಳಿಸಿಕೊಂಡು ಹೋಗಬೇಕಿದೆ ಎಂದು ಅಭಿಪ್ರಾಯಪಟ್ಟರು.
ರಾಜು ಮಾಸ್ತಿಹಳ್ಳರವರು ತಮ್ಮೆಲ್ಲರ ಸಹಕಾರದ ಜೊತೆಗೆ ಬಹಳ ಅತ್ಯುತ್ತಮವಾದಂಥ ಒಂದು ಕಾರ್ಯಕ್ರಮವನ್ನು, ಅಂದರೆ ಈ ವನಮಹೋತ್ಸವವನ್ನು ಆಚರಿಸ್ತಾ ಇರುವಂತಹದ್ದು ನಮಗೆಲ್ಲರಿಗೂ ಬಹಳ ಸಂತೋಷ. ಮೊದಲನೇದಾಗಿ ರಾಜು ಮಾಸ್ತಿಹಳ್ಳರವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯವನ್ನು ಸಲ್ಲಿಸ್ತೇನೆ. ದೇವರು ಅವರಿಗೆ ಒಳ್ಳೇದು ಮಾಡಲಿ ಅಂತೇಳಿ ಹಾರೈಸ್ತೇನೆ. ಅದರ ಜೊತೆಗೆ ಈ ವನಮಹೋತ್ಸವ ಎಲ್ಲರಿಗೆ ಪ್ರೇರಣೆ ಆಗಬೇಕು. ಈ ವನಮಹೋತ್ಸವದಿಂದ ಅನೇಕ ಪ್ರಯೋಜನಗಳು, ಯಾಕೆಂದ್ರೆ ಇವತ್ತು ಪರಿಸರದ ರಕ್ಷಣೆ ಆಗಬೇಕು. ಇವತ್ತು ನಮ್ಮ ದೇಶ ಅತ್ಯಂತ ಅರಣ್ಯ ಪ್ರಮಾಣದಲ್ಲಿ ಬಹಳ ಕುಸಿತವನ್ನು ಕಾಣ್ತಾ ಇದೆ. ಜಗತ್ತಿನಲ್ಲಿ ಅನೇಕ ರಾಷ್ಟ್ರಗಳಲ್ಲಿ ಅರಣ್ಯ ಪ್ರದೇಶದಲ್ಲಿ ಕುಸಿತವನ್ನು ಕಾಣ್ತಾ ಇರುವಂತದ್ದಲ್ಲಿ ಭಾರತ ಕೂಡ ಒಂದು. ಜಪಾನ್ನಂಥ ರಾಷ್ಟ್ರಗಳು ಅಭಿವೃದ್ಧಿಯಲ್ಲಿ ಮುಂಚೂಣಿಯಲ್ಲಿ ಇದ್ರೂ ಕೂಡ ಅವು ತಮ್ಮ ಅರಣ್ಯ ರಕ್ಷಣೆಯಲ್ಲಿ ತಮ್ಮದೇ ಆದಂತಹ ಒಂದು ಸ್ಥಾನವನ್ನು, ಬಹುತೇಕ ಎರಡನೇ ಸ್ಥಾನವನ್ನು ಇವತ್ತು ಕೂಡ ಇಟ್ಟುಕೊಂಡಿದ್ದಾರೆ. ಅತಿ ಹೆಚ್ಚು ಅರಣ್ಯವನ್ನು ಹೊಂದಿರುವಂತದ್ರಲ್ಲಿ ಜಪಾನ್ ಕೂಡ ಒಂದು. ಅಂತ ದೇಶಗಳು ಅಭಿವೃದ್ಧಿಯ ಜೊತೆಗೆ ಅರಣ್ಯ ಪ್ರದೇಶವನ್ನು ಉಳಿಸಿಕೊಂಡದ್ದಕ್ಕೆ ನಾವು ಹೆಮ್ಮೆ ಪಡಬೇಕು, ಅದು ಅನುಕರಣೀಯ ಆಗಬೇಕು. ಹಾಗಾಗಿ ನಮ್ಮ ದೇಶ ಕೂಡ ಈ ಅಭಿವೃದ್ಧಿಯ ಜೊತೆಗೆ ಅರಣ್ಯ ಪ್ರದೇಶವನ್ನು ಅತಿ ಹೆಚ್ಚು ಹೊಂದಿರೋದ್ರ ಮೂಲಕ ಒಳ್ಳೆಯ ಒಬ್ಬ ಪರಿಸರವನ್ನು ನಿರ್ಮಾಣಕ್ಕೆ ಪ್ರಯತ್ನ ಪಡಬೇಕು. ಈ ದೇಶದ ಎಲ್ಲರೂ ಕೂಡ ಮಕ್ಕಳಿಗೆ ಅದು ಪ್ರೇರಣೆ ಆಗಬೇಕು ಅಂತ ಒಂದು ಅದ್ಭುತವಾದ ಕೆಲಸವನ್ನು ಇವತ್ತು ರಾಜು ಮಾಸ್ತಿಹಳ್ಳ ಅವರ ತಂಡದವರು ಇವತ್ತು ಮಾಡುವಂತಹದ್ದು ನಮ್ಗೆ ಬಹಳ ಸಂತೋಷ ಆಗಿದೆ.
ಕನ್ನಡ ರಕ್ಷಣಾ ವೇದಿಕೆಯ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷರಾದ ರಾಜು ಮಾಸ್ತಿಹಳ್ಳ ಮಾತನಾಡಿ, ಈ ಭಾಗದಲ್ಲಿ ರಸ್ತೆಯ ಧರೆಯ ಮೇಲಿಂದ ಬೀಳುವ ಹಂತದಲ್ಲಿರುವ ಮರಗಳನ್ನು ಕಟಾವು ಮಾಡಲಾಗಿತ್ತು. ಆ ನಿಟ್ಟಿನಲ್ಲಿ ಕಟಾವು ಮಾಡಿದ ಎರಡು ಗಿಡಗಳಿಗೆ ಬದಲಾಗಿ 100 ಗಿಡಗಳನ್ನು ನೆಡುವ ಅಭಿಯಾನ ಮಾಡಬೇಕು ಎಂದು ಚಿಂತನೆ ನಡೆಸಿದ್ದೇವೆ. ಅದರಂತೆ ಗಿಡ ನೆಟ್ಟಿದ್ದೇವೆ ಎಂದರು.
Happy birthday!
Happy birthday! Very good.
ಮೂಡಿ ಬರ್ತದೆ ಅಂತಕ್ಕಂಥ ವಿಶ್ವಾಸ ಕೂಡ ನನ್ನಲ್ಲಿ ಇರಲೇ ಇಲ್ಲ. ಯಾಕೆ ಅಂತಂದರೆ ಈ ಒಂದು ಭಾಗದಲ್ಲಿ ಇಲ್ಲೊಂದು ಸಮಸ್ಯೆ ಆಗಿತ್ತು. ರಸ್ತೆಯಲ್ಲಿ ಏನು ಕೆಳಗಡೆ ಕರೆಂಟ್ ಲೈನ್ ಇರ್ತದೆ, ಅದರ ಮೇಲ್ಗಡೆ ಒಂದು ನಾಲ್ಕೈದು ಮರಗಳು ಏನೇನು ಬೀಳುವ ಹಂತದಲ್ಲಿತ್ತು. ಆ ಒಂದು ಸಂದರ್ಭದಲ್ಲಿ ಸ್ಥಳೀಯರು ಬಹಳ ಸಮಸ್ಯೆಯನ್ನು ಅನುಭವಿಸ್ತಿರೋದು ಮತ್ತು ಮುಂದೆ ಆಗ್ತಕ್ಕಂಥ ಅಪಾಯವನ್ನು ನೆನೆಸ್ಕೊಂಡು ಸ್ಥಳೀಯರಾದಂತಹ ನಾಗರಾಜ ನಾಯ್ಕ ಅವರು ವಿಶೇಷವಾದ ಗಮನವನ್ನು ಹರಿಸಿದ್ರು ಅವತ್ತು. ನನಗೂ ಕೂಡ ಫೋನ್ ಮಾಡಿದ್ರು, ಈ ಥರ ಸಮಸ್ಯೆ ಇದೆ ಅಂತೇಳಿ. ನಾನು ಕೂಡ ಸ್ಥಳಕ್ಕೆ ಬಂದೆ. ಆ ಸಂದರ್ಭದಲ್ಲಿ ನಮಗೆ ಎಲ್ಲರೂ ಕೂಡ ಜೊತೆಯಾದರು. ಪಂಚಾಯತ್ ಮೆಂಬರ್ಸು ಮತ್ತು ಪಂಚಾಯತ್ ಸದಸ್ಯರು ಹಾಗೆ ಪಂಚಾಯತ್ ಅಧ್ಯಕ್ಷರು ಎಲ್ಲರೂ ಕೂಡ ನಮ್ಮ ಜೊತೆ ಬಂದು ನಿಂತ್ಕೊಂಡು ಒಂದು ಶಕ್ತಿಯನ್ನು ತುಂಬಿದ್ರು ಅವತ್ತು. ಈ ಒಂದು ಸಮಸ್ಯೆನ ನಾವೆಲ್ಲರೂ ಕೂಡ ಸೇರಿ ಪರಿಹರಿಸೋಣ ಅಂತಕ್ಕಂಥದ್ದನ್ನ. ಅನಂತರದಲ್ಲಿ ನಮಗೆ ವಿಶೇಷವಾದ ಒಂದು ಶಕ್ತಿಯನ್ನು ನೀಡಿದಂಥವ್ರು ರಾಘವೇಂದ್ರ ಸರ್ ಅವರು, ಇಲ್ಲಿಯ ಸ್ಥಳೀಯ ಫಾರೆಸ್ಟು ಮತ್ತು ಅಷ್ಟೇ ವಿಶೇಷವಾಗಿ ಎಸ್ ಟಿ ಪಟ್ಗಾರ್ ಸರು ಹಾಗೆ ಇಡೀ ಇಲಾಖೆಯವರದ್ದು ನಮ್ಮ ಜೊತೆ ಬಂದು ನಿಂತ್ಕೊಂತು ಜನರಿಗೆ ಆಗ್ತಕ್ಕಂಥ ಸಮಸ್ಯೆಗೆ ಆ ಮರವನ್ನು ಕಟಿಂಗ್ ಮಾಡಿದರು. ಆ ನಂತರದಲ್ಲಿ ಅವತ್ತು ನಾವು ಕೂಡ ಒಂದು ವಿಶೇಷವಾದ ಮಾತನ್ನ ಹೇಳಿದ್ವಿ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಐದಾರು ಮರಗಳನ್ನು ಏನು ಕಟ್ ಮಾಡಿದ್ದೇವೆ, ಮುಂದಿನ ದಿನಗಳಲ್ಲಿ ಇದೇ ಪಂಚಾಯತ್ ವ್ಯಾಪ್ತಿಯಲ್ಲಿ ನಾವು 100 ಗಿಡವನ್ನು ನೆಡ್ತಕ್ಕಂಥ ಒಂದು ವಿಶೇಷವಾದ ಯೋಚನೆಯನ್ನು ಅವತ್ತು ವ್ಯಕ್ತಪಡಿಸಿದ್ವಿ. ಆ ಒಂದು ವಿಶೇಷ ದಿನ, ಅದರಲ್ಲೂ ಇವತ್ತು ವಿಶೇಷವಾಗಿ ನನ್ನ ಹುಟ್ಟುಹಬ್ಬ ಬೇರೆ ಇದೆ. ಅದೇ ದಿನ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥದ್ದು ನನಗೆ ಅದು ಹೇಳ್ಕೊಳ್ಳಿಕ್ಕೆ ಆಗದೇ ಇರ್ತಕ್ಕಂಥ ಸಂತಸದ ಕ್ಷಣ.
ವಾಲಗಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶಾಂತಿ ಮಡಿವಾಳ್ ಮಾತನಾಡಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯ ACF Lohith G, RFO ST Patagar, ಉಪ ವಲಯ ಅರಣ್ಯಾಧಿಕಾರಿಯಾದ ರಾಘವೇಂದ್ರ, ಅರಣ್ಯ ಆರಕ್ಷಕ ಸಿಬ್ಬಂದಿಗಳು, ರಾಮನಾಥ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕರಾದ ಸೂರ್ಯಕಾಂತ್ ಭಟ್, ಶಿಕ್ಷಕರಾದ ರಾಘವೇಂದ್ರ ನಾಯ್ಕ್, ಕುಮಟಾ ಕೋಆಪರೇಟಿವ್ ಸೊಸೈಟಿ ಪ್ರಧಾನ ವ್ಯವಸ್ಥಾಪಕರಾದ ಸಂತೋಷ್ ಕುಮಾರ್ ನಾಯ್ಕ್, ಕಡತೋಕ ಗ್ರಾಮ ಪಂಚಾಯತ್ ಸದಸ್ಯರಾದ ರಾಮಚಂದ್ರ ನಾಯ್ಕ್, ಕಾಗಾಲ್ ಗ್ರಾಮ ಪಂಚಾಯತ್ ಪ್ರಮೋದ್ ನಾಯ್ಕ್, ರಾಜು ಮಾಸ್ತಿಹಳ್ಳ ಗೆಳೆಯರ ಬಳಗದವರಾದ ರಾಜೇಶ್ ನಾಯ್ಕ್, ನಾಗರಾಜ್ ನಾಯ್ಕ್, ಈಶ್ವರ ಉಪ್ಪಾರ್, ಮಾರುತಿ ಆನೆಗುಂದಿ ಸೇರಿದಂತೆ ಇತರರು ಇದ್ದರು. Canara Plus News, Kumta.